ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. kaveri kannada medium ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಈ ಕಡೆ ಇವರು ಎಲ್ಲರೂ ವಾಕಿಂಗ್ ಮಾಡ್ತಾ ಇರ್ತಾರೆ. ಅಗಸ್ತ್ಯ ಮತ್ತು ಇವರು ಕಾವೇರಿ ಮತ್ತು ಎಲ್ಲರೂ ಹೆಣ್ಮಕ್ಳೆಲ್ಲ ನಿಂತ್ಕೊಂಡು ವಾಕಿಂಗ್ ಮಾಡ್ತಾ ಇರ್ತಾರೆ. ಆ ಕಡೆ ಒಬ್ಬ ರೌಡಿ ಬಂದು, ಅಂದರೆ ಸುಮ್ಮನೆ ಒಬ್ಬ ಪೋಲಿ ಹುಡುಗ ಬಂದ್ಬಿಟ್ಟು ವಿಡಿಯೋ ಮಾಡ್ತಾ ಇರ್ತಾನೆ, ಫೋಟೋ ತಕ್ಕೋತಾ ಇರ್ತಾನೆ. ಅದನ್ನು ನೋಡಿದಂಥ ಈ ಕಡೆ ಅಗಸ್ತ್ಯ ಏನು ಮಾಡ್ತಾನೆ ಅಂದರೆ ಅವನ ಹತ್ರ ಬಂದ್ಬಿಟ್ಟು, ಏಯ್ ಫೋನ್ ಕೊಡೋ ನಿಂದು, ಏಯ್ ಫೋನ್ ಕೊಡೋ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಏಯ್ ಏನು ಮರ್ಯಾದೆ ಇಲ್ಲದೆ ಮಾತಾಡ್ತಾ ಇದೀಯಾ, ಏನು ಏನು ಅಂತ ಕೇಳ್ತಾನೆ. ನೀನೇ ಹೆಣ್ಮಕ್ಳು ಫೋಟೋ ತೆಗಿತಾ ಇರೋ, ನಿನಗೆ ಯಾವ್ದು ಮರ್ಯಾದೆ ಕೊಡಬೇಕು ಅಂತ ಹೇಳ್ಬಿಟ್ಟು ಮೊದಲು ಫೋನ್ ಕೊಡೋ ನಿಂದು ಅಂತ ಕೇಳ್ತಾ ಇರ್ತಾನೆ. ಹಾಗೆ ಈ ಕಡೆ ಅವರು ಕಾವೇರಿ ಅವ್ರು ಬಂದ್ಬಿಟ್ಟು, ಏನು ರೀ ಯಾಕೆ ಹಂಗೆ ಫೋನ್ ಕೇಳ್ತಾ ಇದ್ದಾರೆ, ಅವ್ರ ಫೋನ್ ಏನಕ್ಕೆ ನಿಮಗೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹೆಂಡತಿ ಇವ್ರದ್ದು ಎಲ್ಲ ಹೆಣ್ಮಕ್ಳದೆಲ್ಲ ಫೋಟೋ ತೆಗಿತಾ ಇದ್ದಾನೆ ಇವನು ಅಂತ ಹೇಳ್ಬಿಟ್ಟು ಹೇಳಿದಾಗ ಈ ಕಡೆ ಕಾವೇರಿ ಅವರು, ಹೌದಾ, ಅವನೇನು ಫೋಟೋ ತೆಗಿತಾ ಇದ್ದಾನೆ ನೋಡೋಣ ಇರಿ ಅಂತ ಹೇಳ್ಬಿಟ್ಟು ಫೋನ್ ಕೊಡ್ರಿ ಫೋನ್ ಕೊಡ್ರಿ ಅಂತ ಹೇಳ್ತಾರೆ. ಈಗ ಮತ್ತೆ ಫೋನ್ ಕೊಡೋ, ಏಯ್ ಫೋನ್ ಕೊಡೋ ಅಂತ ಕೇಳಿದಾಗ, ನಾನು ಯಾಕೆ ಕೊಡ್ಬೇಕು ನಿನಗೆ ಫೋನು, ಕೊಡಲ್ಲ ನನ್ನ ಫೋನ್ ನಾನು ಕೊಡಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಆಗ ಇವ್ರು ಬಂದ್ಬಿಟ್ಟು ಕಾವೇರಿ ಅವ್ರು ಬಂದ್ಬಿಟ್ಟು ಫೋನ್ ಕಿತ್ಕೊಂಡ್ಬಿಡ್ತಾರೆ ಅವ್ನ ಕಡೆಯಿಂದ. ಫೋನ್ ಕಿತ್ಕೊಂಡು ನೋಡ್ತಾರೆ, ಶಾಕ್ ಆಗ್ತಾರೆ ಫುಲ್ಲು ಫೋಟೋ ನೋಡಿಬಿಟ್ಟು. ಫೋಟೋ ನೋಡಿಬಿಟ್ಟು ಶಾಕ್ ಆದಾಗ ಹತ್ರಕ್ಕೆ ಬಂದ್ಬಿಟ್ಟು ಒಂದು ಕಪಾಳಕ್ಕೆ ಬಾರಿಸ್ಬಿಡ್ತಾರೆ ಅವನಿಗೆ. ಇಲ್ಲಿ ಮುಂದೆ ಏನಾಗುತ್ತೆ ಅಂತ ನೋಡೋಣ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.